ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, ತಾವ್ಯಾರಾದರೂ Land Surveyor ಪರೀಕ್ಷೆ ಬರಿತಾ ಇದ್ದರೆ ಈ ವಿಡಿಯೋ ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ನನ್ನ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಫಸ್ಟ್ ನೋಡಿ, ಲ್ಯಾಂಡ್ ಸರ್ವೆ ಸಿಲೆಬಸ್ ತಮಗೆ ಗೊತ್ತಿದೆ ಅಂತ ಭಾವಿಸ್ತೇನೆ. ಸಿಲೆಬಸ್ ಗೊತ್ತಿದೆಯಾ? ಐಡಿಯಾ ಇದೆಯಾ? ಎಸ್. ಸೆಕೆಂಡ್ ಏನಪ್ಪ ಅಂದರೆ ಪರೀಕ್ಷೆ ಯಾವಾಗಿದೆ? ಜೂನ್ ತಿಂಗಳಲ್ಲಿ ಪರೀಕ್ಷೆ ಇದೆ ಅಂತ ಗೊತ್ತಿದೆ ಅಂತ ಭಾವಿಸ್ತೇನೆ. ಸೊ ಇನ್ನೂ ಸಮಯ ಇದೆ, ಸುಮಾರು 4-5 ತಿಂಗಳ ಸಮಯ ಇದೆ. ನಮಗೆ ಸ್ವಂತ ಓದೋಕ್ಕಾಗ್ತಿಲ್ಲ ಸರ್. ಯಾರಾದರೂ ನೀವು ಸ್ವಂತ ಓದಿದ್ರೆ ವೆರಿ ಗುಡ್. ನಿಮಗೆ ಸಿಲೆಬಸ್ ಪ್ರಕಾರ ನೀವು ಮಟೀರಿಯಲನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಸ್ವಂತ ನಾವು ಪ್ರಿಪ್ರೇಷನ್ ಮಾಡ್ತಾ ಇದ್ದೀವಿ ಅಂದರೆ okay, good, very good, well and good. But ನಮಗೆ ಇದ್ರ ಕ್ಲಾಸ್ ಅವಶ್ಯಕತೆ ಇತ್ತು, ಆನ್ಲೈನ್ ಕ್ಲಾಸ್ ಅವಶ್ಯಕತೆ ಇತ್ತು, ನಮಗೆ ಸ್ವಲ್ಪ ಕಾನ್ಫಿಡೆನ್ಸ್ ಕಡಿಮೆ ಇದೆ ಸರ್, ಕ್ಲಾಸ್ಗೆ ಹೋದ್ರೇ ಬೆಟರ್ ಅನಿಸುತ್ತಾ ಅಂತ ನೀವೇನಾದರೂ ಇದ್ದರೆ ನಿಮಗೋಸ್ಕರ ಒಂದು ಇಲ್ಲೊಂದು ಕ್ಲಾಸ್ ಇದೆ. ಆ ಕ್ಲಾಸ್ ಬಗ್ಗೆ ನಾನು ಹೇಳೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. Pranathi Academy ಅಂತ ಇದೆ ನೋಡಿ. ಓಕೆ, ಸೊ ಅವರು ನನ್ನ ಸ್ನೇಹಿತರು, ಅವರು ಈ ಕ್ಲಾಸ್ ಈ ಒಂದು ಆನ್ಲೈನ್ ಕೋರ್ಸನ್ನು ಸ್ಟಾರ್ಟ್ ಮಾಡಿದ್ದಾರೆ. ಓಕೆ, ಈ ನಂಬರ್ ಸೇವ್ ಮಾಡ್ಕೊಳ್ಳಿ ದಯವಿಟ್ಟು, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ. ಓಕೆ, Pranathi Academy ಅಂತ ಹೇಳಿ ನಿಮಗೆ ಆನ್ಲೈನ್ ಕ್ಲಾಸ್ ಲ್ಯಾಂಡ್ ಸರ್ವೇಗೆ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಕವರ್ ಮಾಡಿಕೊಡ್ತಾರೆ. ಸಾರಿ, ಪೇಪರ್ 2 ಮಾತ್ರ. ಓಕೆ, ಪೇಪರ್ 2 ಮಾತ್ರ ಇದೆ, ಪೇಪರ್ 1 ಇಲ್ಲ. ಪೇಪರ್ 2, ಪೇಪರ್ 1 GK ನಿಮ್ಗೆ ಎಲ್ಲಾದರೂ ಕವರ್ ಆಗುತ್ತೆ. ಬೈ ಮಿಸ್ಟೇಕ್ ನಾನು ಪೇಪರ್ 1 ಅಂತಂದರೆ ಪೇಪರ್ 2ಗೆ ಕ್ಲಾಸಸ್ ಮಾಡಿಕೊಡ್ತಾರೆ. ಸೊ ಇಲ್ಲಿ ಏನಿದೆ ನೋಡಿ, ಫಸ್ಟ್ ಇಲ್ಲಿ ಸಿಲೆಬಸ್ ನೋಡಿ, ನಿಮಗೆ Pranathi Academy ಅಂತ ನಾನು ಇಲ್ಲಿ ಹೇಳಿದೆ ನೋಡಿ, ಭೂಮಾಪಕ ಹುದ್ದೆಯ ತರಗತಿಗಳಿಗೆ ಕ್ಲಾಸಸ್ನ ಮಾಡಿಕೊಡ್ತಾರೆ. ಆಮೇಲೆ ಇಲ್ಲಿ ನೋಡಿ, ಸ್ಪೆಸಿಫಿಕ್ ಪೇಪರ್ 2 ಕ್ಲಾಸಸ್ ಇದೆ, ಪೇಪರ್ 2 ಮಾತ್ರ ಇದೆ. ಓಕೆ, ಮ್ಯಾಥಮೆಟಿಕ್ಸ್ 100 ಅವರ್ಸ್ ಇದೆ. ಇಲ್ಲಿ ಬರ್ದೇನು ಬಿಡಿ, ಅದು ಬೇಡ ನಿಮಗೆ ಕಾಣಿಸ್ಲಿಕ್ಕಿಲ್ಲ. So mathematics chapter wise classes 120 hours ಇದೆ. ಯಾಕಂದರೆ ಇಲ್ಲೇನಾಗುತ್ತೆ, 120 hours extra, 20 hours extra ಮಾಡಿಸಿದ್ದೀವಿ. ಮತ್ತು 50 hours mathematics MCQs ಮಾಡ್ತಾರೆ. 50 ಗಂಟೆ MCQs ಬಹು ಆಯ್ಕೆ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾರೆ. ಫಿಸಿಕ್ಸ್ 50 ಅವರ್ಸ್ ಕ್ಲಾಸ್ ಇದೆ. ನೆಕ್ಸ್ಟ್ ಜಾಗ್ರಫಿ ಕೂಡ 50+ ಅವರ್ಸ್ ಕ್ಲಾಸ್ ಇದೆ. ಕ್ಲಿಯರ್ ಇದೆ? ನೀವು ಕನ್ನಡ ಮೀಡಿಯಮ್ ಇರ್ರಿ, ಇಂಗ್ಲೀಷ್ ಮೀಡಿಯಮ್ ಇರ್ರಿ, ಯಾರೇ ಇರ್ರಿ, ನಿಮಗೆ ಇಬ್ಬರಿಗೂ ಎರಡೂ ಲ್ಯಾಂಗ್ವೇಜಲ್ಲಿ ಬೈಲಿಂಗ್ವಲ್, ಸೊ ಎರಡೂ ಭಾಷೆಯಲ್ಲಿ ನೀವು ಕ್ಲಾಸಸ್ ಕೇಳ್ತಿದ್ರೆ ನಿಮಗೋಸ್ಕರ ಈ ಒಂದು ಕ್ಲಾಸ್ಗಳನ್ನು ಮಾಡಿಕೊಡಲಾಗುತ್ತೆ. ತುಂಬ ಅದ್ಭುತವಾಗಿ ಕ್ಲಾಸ್ ಇದೆ, ಅದ್ಭುತವಾಗಿ ಕ್ಲಾಸ್ ಮೂಡಿ ಬರ್ತದೆ. ಸುಮಾರು ಈಗ 200ಕ್ಕಿಂತ 250ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈಗ ಆಲ್ರೆಡಿ ಅಪ್ಲಿಕೇಶನ್ನ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಿದ್ದಾರೆ ಈ ಆ್ಯಪಲ್ಲಿ. ಆ ಆ್ಯಪ್ ಡೌನ್ಲೋಡ್ ಮಾಡ್ಕೋತಿಲ್ಲ. ಸೊ ಆ್ಯಪ್ ಇಲ್ಲಿ ಸಿಂಬಲ್ ಇದೆ ನೋಡಿ, ಇದನ್ನು ನೀವು ಡೌನ್ಲೋಡ್ ಮಾಡ್ಕೋಬೇಕು. ಡೌನ್ಲೋಡ್ ಮಾಡಿಕೊಂಡು ಕ್ಲಾಸ್ಗಳಿಗೆ ಜಾಯ್ನ್ ಆಗಿ ಆ ಫೀಸ್ ಏನು ಎಂತ ಎಲ್ಲ ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. ಈ Pranathi Academy ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡಿಕೊಂಡು ಈ ನಂಬರ್ ಸೇವ್ ಮಾಡ್ಕೊಳ್ಳಿ, 8792032066. ಈ ನಂಬರ್ಗೆ ನೀವು ಕಾಲ್ ಮಾಡಿ ಮಾತಾಡಿ, ಅವರು ಸರ್ ಮಾತಾಡ್ತಾರೆ, ಆಯಿತಾ? ಆಮೇಲೆ ಈ ಸರ್ ಇದು ನಿಮಗೆ ಇನ್ನೂ ನಂಬಿಕೆ ಬರಬೇಕು ಅಂದರೆ ಇಲ್ಲಿ ಸ್ಟೂಡೆಂಟ್ಸ್ ಒಂದಿಷ್ಟು ಕಮೆಂಟ್ಸ್ ಇದೆ ನೋಡಿ. Sir, very nice teaching, conceptual explanation, please continue, excellent. Okay, so ಈ ಥರ ಎಲ್ಲ ನಿಮಗೆ ನೀವು ನೋಡ್ಬೋದು. ಸೂಪರ್ ಸರ್, thank you ಅಂದರೆ ಇದು ವಾಟ್ಸಪ್ ಗ್ರೂಪ್ ಇದೆ. ಸೊ ಆ ಗ್ರೂಪಲ್ಲೆಲ್ಲ ಸ್ಟೂಡೆಂಟ್ಸ್ಗಳು ಏನು ಮಾಡಿದ್ದಾರೆ, ಮೆಸೇಜ್ಗಳನ್ನು ಹಾಕಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. Nice explanation. Okay, so ಭಾಳಷ್ಟು ನೀವು ಮೆಸೇಜ್ಗಳನ್ನು ನೀವು ಪಾಸ್ ಮಾಡಿಕೊಂಡು ನೋಡ್ಬೋದು. ಇವನ್ ಒಂದು ಪೋಲ್ ಕೂಡ ಕಂಡಕ್ಟ್ ಮಾಡಿದಾಗ, ಸೊ ಪೋಲಲ್ಲೂ ಕೂಡ ನೋಡಿ, how is test. So test ಸಂಬಂಧಪಟ್ಟಂಗೆ, ಯಾಕಂದರೆ ಟೆಸ್ಟ್ ಎಲ್ಲ ಕಂಡಕ್ಟ್ ಮಾಡ್ತಾರೆ ಇಲ್ಲೆಲ್ಲ.
ಸೊ ಟೆಸ್ಟ್ ಎಲ್ಲ ಕಂಡಕ್ಟ್ ಮಾಡೋದ್ರಿಂದ ಚೆನ್ನಾಗಿದೆ, ಪರವಾಗಿಲ್ಲ ನೋಡಿ, ಚೆನ್ನಾಗಿದೆ. ಎಷ್ಟಿದೆ, ತುಂಬ ಇದೆ, ಅರೌಂಡ್ 90% ಮೇಲೆ ಇದೆ. ಕ್ಲಿಯರ್ ಇದೆಯಾ? ಸೊ ಹೀಗಾಗಿ ಇದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ನೀವು ಸ್ವಂತ ಓದ್ತಿದ್ರೆ ಓದಿ, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಯಾರಿಗೆ ಕ್ಲಾಸ್ದ ಅವಶ್ಯಕತೆ ಇದೆ ಅಂತ ನಿಮಗೆ ಅನಿಸಿದೆ, ಸೊ ತಮಗೆ ಯಾರಿಗೂ ಏನೂ ಐಡಿಯಾ ಇಲ್ಲ ಸರ್, ನಾವು ಎಲ್ಲಿ ತಗೋಬೇಕು ಆನ್ಲೈನ್ ಕ್ಲಾಸ್ ಗೊತ್ತಿಲ್ಲ ಅಂದರೆ ಇದೊಂದು ನಿಮ್ಗೆ ಒಳ್ಳೆಯ ವೇದಿಕೆ, ಒಳ್ಳೆಯ ಪ್ಲಾಟ್ಫಾರ್ಮ್. ಕ್ಲಿಯರ್ ಇದೆಯಾ? I hope this course will help you. ಈ ಕೋರ್ಸ್ ನಿಮಗೆ ತುಂಬ ಹೆಲ್ಪ್ ಆಗಲಿದೆ ಅಂತ ನಾನು ಭಾವಿಸ್ತೇನೆ. ಎರಡೂ ಭಾಷೆಗಳಲ್ಲಿ ಪೇಪರ್ 2ಗೆ ಕ್ಲಾಸಸ್ಗಳಿದೆ, ಪೇಪರ್ 2ಗೆ ಕ್ಲಾಸಸ್ಗಳಿದೆ. ಈ ನಂಬರನ್ನು ಸೇವ್ ಮಾಡಿಕೊಂಡು ಈ ಒಂದು ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಮತ್ತೆ ಬೇರೆ ಫರ್ದರ್ ಏನಾದರೂ ಡೌಟ್ಸ್ ಇದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ನಿಮ್ಗೆ ಸಿಗುತ್ತೆ. ಎರಡು ನಂಬರ್ ಇದೆ, ಎರಡೂ ನಂಬರ್ ಸೇವ್ ಮಾಡ್ಕೊಳ್ಳಿ. ಇಲ್ಲಿ ಇನ್ನೊಂದು ನಂಬರ್ ಇದೆ ನೋಡಿ, 9906612787881. ಈ ನಂಬರು ಅಥವಾ ಆ ನಂಬರು ಯಾವ್ದಾರ ನಂಬರ್ಗೆ ನೀವು ಸೇವ್ ಮಾಡ್ಕೊಂಡು ನೋಡ್ಬೋದು. ಆಮೇಲೆ ಯೂಟ್ಯೂಬ್ ಚಾನಲ್ ಕೂಡ ಇದೆ, ಅಲ್ಲಿ ವಿಡಿಯೋಗಳು ಕೂಡ ಒಂದಿಷ್ಟು ಫ್ರೀ ವಿಡಿಯೋಗಳು ಕೂಡ ಇದೆ, ಅವುಗಳು ಕೂಡ ತಾವು ನೋಡ್ಬೋದು. ಒಟ್ಟಿನಲ್ಲಿ ಈ ಒಂದು ಕ್ಲಾಸ್ನ ಸದುಪಯೋಗ ಪಡಿಸ್ಕೊಳ್ಳಿ. ಆನ್ಲೈನ್ 2222 ಇದೆ ಅನ್ಕೋತೀನಿ, ಬಟ್ ಯಾವುದಕ್ಕೂ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿ. Thank you so much, ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ.